ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರುಜಿ ಮಾತಾಡ್ತಾ ಇರೋದು. ನಿಮ್ಮ lucky number ಅಂತ ಹೇಳ್ತೀನಿ. ಇವಾಗ number ಒಳಗಡೆ ಕೆಲವು lucky number ಅಂತ ಇರುತ್ತೆ. ರವಿ ಆರು, ಚಂದ್ರ ಹತ್ತು, ಕುಜ ಏಳು, ರಾಹು ಹದಿನೆಂಟು, ಗುರು ಹದಿನಾರು, ಶನಿ ಹತ್ತೊಂಬತ್ತು, ಬುಧ ಹದಿನೇಳು, ಕೇತು ಏಳು, ಶುಕ್ರ ಇಪ್ಪತ್ತು. ಈ ವರ್ಷದ ರಾಹು ಗ್ರಹ ಗತಿಗಳ ಬಗ್ಗೆ, ಈ number ಬಗ್ಗೆ ಸೂರ್ಯ, ಚಂದ್ರ, ರಾಹು, ಶನಿ, ಕೇತು, ಕುಜ, ಈ lucky number, lucky phone number, lucky account number, lucky ಗಾಡಿ number, lucky car number, lucky bus number, lucky ಮನೆ number, ಯಾವ number ಇಲ್ಲದ ಯಾವ ವಸ್ತುವನ್ನಿಲ್ಲ. ಒಂದು ಯಾವ್ದಾದ್ರು ಚಿನ್ನ ತಗೋಬೇಕಾದ್ರೆ ಎಷ್ಟು ಕ್ಯಾರೆಟ್ ಇದೆಯಪ್ಪ ಚಿನ್ನ ಅಂತ ಹೇಳ್ತಾರೆ. ಟೆನ್ ಕ್ಯಾರೆಟಾ, ಟ್ವೆಂಟಿ ಕ್ಯಾರೆಟಾ, ಹತ್ತು ಕ್ಯಾರೆಟಾ, ಈ ಥರದಲ್ಲಿ ಒಂದೊಂದು ಭಾವನೆ ಪ್ರಕಾರದಲ್ಲಿ, ಒಂದೊಂದು ಗ್ರಹಗತಿಗಳ ಪ್ರಕಾರದಲ್ಲಿ, ಒಂದೊಂದು ನಾಮ ನಕ್ಷತ್ರ ಪ್ರಕಾರದಲ್ಲಿ ಒಂದೊಂದು number ಇದೆ. ಆ number ಬಗ್ಗೆ ನಾವು ಕರೆಕ್ಟ್ ತಿಳ್ಕೋಬೇಕು. ಕೆಲವರಿಗೆ ಐದು number ಆಗಲ್ಲ, ಕೆಲವರಿಗೆ ಏಳು number ಆಗಲ್ಲ, ಕೆಲವರಿಗೆ ಎಂಟು number ಆಗಲ್ಲ, ಕೆಲವರಿಗೆ ಎರಡು number ಆಗಲ್ಲ. ಅದಕ್ಕೆ ಕಾರಣಗಳು ಏನು ಅಂತ ನಾವು ಫಸ್ಟ್ ತಿಳ್ಕೋಬೇಕು. ನಾವು ಕಾರಣ ತಿಳ್ಕೊಳ್ಳಾರ್ದ ಏನೂ ಮಾಡೋಕ್ಕಾಗಲ್ಲ. ಏನೋ ಒಂಥರ ಜೀವನ ಬಿಡ್ರಿ, ಬರ್ತಾ ಇರ್ತದ ಹೋಗ್ತಾ ಇರ್ತದ, ಅಯ್ಯೋ ನೋಡನ್ ಬಿಡಿ ದೇವರಿದ್ದಾನೆ, ಏನೋ ಒಂದು ಆಯ್ತು ಬಿಡಿ, ಹಾಗಲ್ಲ. ಎಡಿವಿದಾಗ ಕೆಳಗಡೆ ಮನುಷ್ಯ ಬಿದ್ದಾಗ ಎಡಿವಿದಾಗನೇ ಅವನಿಗೆ ನೋವು ಗೊತ್ತಾಗೋದು. ನಾನು ಎಡವಿದ್ದೇನೆ ಇವತ್ತು, ನನಗೆ ಎಲ್ಲೋ ಏನೋ ತೊಂದರೆ ಆಗ್ತಾ ಇದೆ, ನನಗೆ ಏನೋ ಒಂಥರ ನನಗೆ ಅಡೆತಡೆ ಆಗ್ತಾ ಇದೆ, ಅದಕ್ಕೆಲ್ಲ ಕಾರಣಗಳು ಏನು ಅದು ಪರ್ಫೆಕ್ಟ್ ಆಗಿ ತಿಳ್ಕೊಬೇಕಾಗತ್ತೆ. ಏನೋ ಒಂದು ತಿಳ್ಕೊಂಡಿದ್ದೀನಿ, ಏನೋ ಒಂದು ಮಾಡಿದ್ದೀನಿ, ಏನೋ ಒಂದು ಜೀವನದಲ್ಲಿ ನರಳಾಟ ಇದೆ, ಏನೋ ಆದ್ರೂ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಮನಸ್ಸಿಗೆ ಮನಃಶಾಂತಿ ಇರಲ್ಲ, ಮನಸ್ಸಿಗೆ ಒಂದು ನೆಮ್ಮದಿರಲ್ಲ, ಒಂದು ಮನುಷ್ಯನಿಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗೋದಿಲ್ಲ. ಅದಕ್ಕೆ ಕಾಡಾಟಗಳು ಏನಿದೆ ನಮಗ? ನಮ್ಮ ನಂಬರೇ ಕಾರಣನ? ಎರಡು number ಅಂದ್ರೆ ಸೂರ್ಯ ಚಂದ್ರ, ಮೂರು number ಅಂದ್ರೆ ಗುರು ಸಂಖ್ಯೆ, ಐದು ಸಂಖ್ಯೆ ಅಂದ್ರೆ ಬುಧ ಸಂಖ್ಯೆ, ಏಳು ಸಂಖ್ಯೆ ಅಂದ್ರೆ ಸಂಖ್ಯೆ ಕೇತು ಸಂಖ್ಯೆ, ಎಂಟಿದ್ರೆ ಶನಿ ಸಂಖ್ಯೆ. ಯಾವ ಯಾವ ಸಂಖ್ಯೆ ಪ್ರಕಾರದಲ್ಲಿ ನಿಮಗೆ ಏನಾಗುತ್ತನ್ನೋದು ಆ ಸಂಕೇತ ಬಗ್ಗೆ ನೀವು ಕರೆಕ್ಟ್ವಾಗಿ ತಿಳ್ಕೊಳ್ಳೇಬೇಕು. ಇವತ್ತು ಎಷ್ಟೋ ಜನ ನಮಗ ಆ number ಸಂಕೇತ ಬಗ್ಗೆ ತಿಳ್ಕೊಂಡು, ಗುರುಗಳೇ ನಮ್ಗೆ ಇದೇ number ಅಕೌಂಟ್ number ಬೇಕು, ಇದೇ ನನಗೆ ಗಾಡಿ number ಬೇಕು, ಈ ನಂಬರಿಂದನೇ ನನ್ನ ಫ್ಯೂಚರ್ ನೋಡ್ಕೋಬೇಕು. ನಮಗೆ ಯಾವುದಾದ್ರೂ ಒಂದು ಬಲ ಇರ್ಬೇಕಂತ ಹೇಳ್ತೀವಿ ನಾವು. ಬಲ ಇಲ್ಲಂದ್ರೆ ಯಾವುದು ನಡೆಯೋದಿಲ್ಲ. ದೈವ ಬಲ, ಅದೃಷ್ಟ ಬಲ, lucky number ಬಲ. ಈ ತರದಲ್ಲಿ ನಮಗೆ lucky ಬಲವಿದ್ರೆ ನಮ್ಮ ಜೀವನದಲ್ಲಿ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ನಮಗೇನೂ ಬಲ ಇಲ್ಲ, ಏನೂ ತೊಂದರೆ ಇಲ್ಲ, ಏನೂ ಎಫೆಕ್ಟ್ ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಗಾಡಿ number ತಗೊಂತಾರೆ, ಇಮಿಡಿಯೇಟ್ಲಿ ಆಕ್ಸಿಡೆಂಟ್ ಆಗುತ್ತೆ, ಅಲ್ಲಿ ದುರಮರಣ ಆಗುತ್ತೆ, ಸ್ಟೇಷನಲ್ಲಿ ಗಾಡಿ ಬಿದ್ದಿರುತ್ತೆ, ಲೈಫ್ ಎಂಬುದು ಜೀರೋ ಆಗ್ತಾ ಇರುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿಲ್ದಂಗೆ ಆಗುತ್ತೆ. ಥ, ಏನ್ ಮಾಡಿದ್ನಪ್ಪ, ಭಾಳ ತಪ್ಪು ಮಾಡ್ಕೊಂಡ್ಬಿಟ್ಟೆಪ್ಪ ಭಗವಂತ, ನಾವು ಏನ್ ಪಾಪ ಮಾಡಿದೀವಿ ನೋಡಪ್ಪ ಅನ್ನಂಥ ಪ್ರಸಂಗ ಇರುತ್ತೆ. ಪಾಪದ ಪ್ರಶ್ನೆ ಅಲ್ಲ ಇದು, ನಿಮ್ಮ ಜಾತಕದ ಪ್ರಶ್ನೆ. ಪಾಪದ ಪ್ರಶ್ನೆ ಅಲ್ಲ ಇದು, ನಿಮ್ಮ ಗ್ರಹಗತಿಗಳದ ಪ್ರಶ್ನೆ. ಪಾಪದ ಪ್ರಶ್ನೆ ಅಲ್ಲ, ನಿಮ್ದಿರ್ತಕ್ಕಂಥ ಕುಂಡಲಿ ನಾಮ ನಕ್ಷತ್ರದ ಪ್ರಶ್ನೆ. ಆ ಕುಂಡಲಿ ನಾಮ ನಕ್ಷತ್ರದ ಬಗ್ಗೆ ನೀವು ತಿಳ್ಕೊಂಡು ನೀವು ಪ್ರಯತ್ನ ಮಾಡಿ ಜೀವನದಲ್ಲಿ ನೀವು ಒಂದು ಒಳ್ಳೆ lucky number ತಗೊಂತೀರಿ, lucky ಯಾವರು ತಗೊಂತೀರಿ, ಮುಂದೆ ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ. ಯಾವ ಬೇಕು ಅದು number ತಗೊಂಡು ಚಾಯ್ಸ್ ಮಾಡಿ ವಾಹನ ಅಪಘಾತ ಹಾಕಿ ಜೀವನದಲ್ಲಿ ಒಂದು ಒಬ್ಬ ಮನುಷ್ಯನಿಗೆ ಐದು ಜನ ಮರಣ, ಐದು ಜನದಿಂದ ಆರು ಜನ ಮರಣ, ಒಬ್ಬರಿಂದ ಮುಂದ. ಯಾಕಂದ್ರೆ ಗಾಡಿ ನಿಂದ ಹಿಂದೆ ನಿಂದು ಗಾಡಿ ಇರುತ್ತ, ಫ್ರೆಂಡ್ ಓಡಿಸ್ತಾ ಇರ್ತಾನ, ಅದು ದುರಮರಣ ನಿನಗಿರ್ತಕ್ಕಂಥ ಗಂಡಂತರ ಫ್ರೆಂಡ್ ಮೇಲೆ ಹೋಗ್ತಾ ಇರುತ್ತೆ. ಮೂರು ಜನ ಹೋಗ್ತಿರ್ತಾರ, ಮೂರು ಜನದಲ್ಲಿ ಒಬ್ಬರಿಗೆ ಟೈಮಲ್ಲಿ ಗ್ರಾಹಕ ತೊಳಿ ಸರಿದ್ರೆ lucky number ಅವನಿಗೆ ಆಗ್ಲಿಲ್ಲ ಅಂದ್ರೆ ಮೂರನೇ ವ್ಯಕ್ತಿಗೆ ಗಂಡಂತರ ಆಗುತ್ತೆ. ಆ ಗಂಡಂತರದ ಬಗ್ಗೆ ನಮಗೆ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು, ಫಸ್ಟ್ ನಾವು ತಿಳ್ಕೊಬೇಕು. ತಿಳ್ಕೊಂಡ್ಬಿಟ್ನಂದ್ರ ನಾವು ಲೈಫಲ್ಲಿ ಏನು ಮಾಡಿದ್ರೆ ಸಾಧನೆ ಮಾಡ್ಬೋದು. ನಾವು ಏನು ತಿಳ್ಕೊಂಡಿರ್ಬೇಡಪ್ಪ, ಏನಾಗುತ್ತೋ ನೋಡಿ ಬಿಡೋಣ, ಏನಾಗುತ್ತೋ ಮಾಡಿ ಬಿಡೋಣ ಅಂತ ಹೇಳಿದ್ರೆ ಅದು ಯಾವುದೋ ಲೈಫ್ನಲ್ಲಿ ಮುಂದೆ ಬರಕ್ ಸಾಧ್ಯನೇ ಇಲ್ಲ, ಮುಂದೆ ಆಗೋ ಸಾಧ್ಯನೇ ಇಲ್ಲ. ಅದು ನಮ್ಮ ಜಾತಕ ಆಗಿರ್ಬೋದು, ನಮ್ಮ ಕುಂಡಲಿ ಆಗಿರ್ಬೋದು, ನಮ್ಮ lucky number ಆಗಿರ್ಬೋದು. ಆ number ಒಂದು ತಿಳ್ಕೊಳ್ಳಿ, ನೀವು ಖಂಡಿತ ಒಳ್ಳೇದಾಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಅದು ಯಾವ್ಯಾವ number ಬೇಕು, ಯಾವ್ಯಾವ lucky ಆ ಗಾಡಿ, ಮನೆ, ಅಕೌಂಟ್ ಇದೆಲ್ಲ ನೀವು ತಿಳ್ಕೊಬೇಕಾದ್ರೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಅಕೌಂಟ್ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಕಮಿಟ್ ಮಾಡಿ. ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಒಂದು ಕರೆ ಮಾಡಿದರೆ ನಿಮ್ಮ ಸಮಸ್ಯೆ ಏನಿದೆ ಎಂಬುದು, ನಿಮ್ಮ ಗಾಡಿ number ಅಲ್ಲ, ಪ್ರತಿಯೊಂದು number ನಿಮ್ಗೆ ಚಾಯ್ಸ್ ಮಾಡಿ ನಿಮ್ಗೆ ಟೈಮ್ ಟು ಟೈಮ್ ಕೊಡಂತ ಒಂದು ಮಾರ್ಗದರ್ಶನ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಈ Brahmajnana ಶಂಕರ ಪ್ರಸಾದ್ ಗುರುಜಿ ಮಾತಾಡ್ತಾ ಇರೋದು. ನಿಮ್ಮ ಜೀವನದಲ್ಲಿ ಒಂದು ಕಷ್ಟ ಕಾರ್ಪಣ್ಯಗಳು ಒಂದಲ್ಲ, ಪ್ರತಿಯೊಂದು ಸಮಸ್ಯೆ ಇದ್ರೆ ಒಂದು ಕರೆ ಮಾಡಿ ಪರಿಹಾರ ನಮ್ಮದು. ಮತ್ತು ನೋಡ್ಬೇಕಂದ್ರೆ ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗಲಿ ಅಂತ ಸಮಸ್ಯೆ ನಿಮ್ದಿದ್ರೆ ಪರಿಹಾರ ನಮ್ದು ಖಂಡಿತ ಇದ್ದೇ ಇರುತ್ತೆ. ಅದಕ್ಕೆ ಪರಿಹಾರ ತಗೊಂಡ ನಂತರ ಇನ್ನೂ ಸಾವಿರಾರು ಜನಗಳಿಗೆ ನೀವು ಒಂದು ಕರೆ ಮಾಡೋದು, ಕಾಲ್ ಮಾಡೋದು, ಜನಗಳಿಗೆ ತಿಳಿಸೋದು, ಇಂಥ ಅಭಿಪ್ರಾಯಗಳನ್ನು ಇವತ್ತು ಯಾವತ್ತಂತ ಹೇಳ್ಬೋದು. ಯಾವ ಯಾವ ಗ್ರಹಗತಿಗಳು ಯಾವ ಯಾವ ಟೈಪ್ ಇರುತ್ತೆ ಅಂತ ಮನುಷ್ಯ ಹೇಳಕ್ಕಾಗಲ್ಲ. ಯಾವ ಯಾವ ಗ್ರಹಗತಿಗಳು ಏನೇನು ಗಂಡಂತರ ಕೊಡುತ್ತಂತ ಹೇಳಕ್ಕಾಗಲ್ಲ. ಅದು ನಾವು ಸ್ವಲ್ಪ ಕನ್ನಡಿ ನಮ್ಮ ಮುಖ ನೋಡಿದಾಗ ನಮ್ಮ ಕನ್ನಡಿ ಮುಖ ಚೆನ್ನಾಗಿದೆ ಅಂತ ಹೇಳ್ತೀವಿ. ಇನ್ನೊಬ್ಬ ನೋಡಿ ಏನೋ ಮುಖದಲ್ಲಿ ತೊಂದರೆ ಇದೆ ನೋಡ್ಕೊಂಡು ಅದು ಒರೆಸ್ಕೊಳ್ಳಂದಾಗ ಅದು ನಮ್ಮ ಮುಖ ನಮಗೆ ಕಾಣೋದಿಲ್ಲ. ನಮ್ಮ ಕನ್ನಡಿ ಇನ್ನೊಬ್ಬರಿಗೆ ನಾವು ತೋರಿಸಿದಾಗ ಸಮಸ್ಯೆ ಏನಿದ್ದಾಗ ಅದು ಖಂಡಿತ ಪರಿಹಾರ ಆಗುತ್ತೆ. ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ ವೀಕ್ಷಕರಿಗೆ.